ಕನ್ನಡ ಮಾಧ್ಯಮವನ್ನು, ಕನ್ನಡ ಮಾಧ್ಯಮವನ್ನು, ಕನ್ನಡ ಶಾಲೆಗಳನ್ನು, ಕನ್ನಡ ಶಾಲೆಗಳನ್ನು, ಕನ್ನಡ ಶಾಲೆಗಳನ್ನು, ಕನ್ನಡ ಶಾಲೆಗಳನ್ನು, ಕನ್ನಡ ಶಾಲೆಗಳನ್ನು, ಕನ್ನಡ ಶಾಲೆಗಳನ್ನು, ಕನ್ನಡ ಮಾಧ್ಯಮಗಳನ್ನು, ಕನ್ನಡ ಮಾಧ್ಯಮವನ್ನು, ಕನ್ನಡ ಮಾಧ್ಯಮವನ್ನು, ಕನ್ನಡ ಮಾಧ್ಯಮವನ್ನು, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ.
ಕನ್ನಡ ಶಾಲೆಗಳನ್ನು ಕನ್ನಡ ಚಳವಳಿಗಳ ಅಗ್ರಮಾನ್ಯ ನಾಯಕ ವಾಟಾಳ್ ನಾಗರಾಜ್ ಅವರಿಗೆ, ವಾಟಾಳ್ ಪಕ್ಷದ ಹೋರಾಟಕ್ಕೆ ಕನ್ನಡ ಶಾಲೆಗಳನ್ನು ಕನ್ನಡ ಶಾಲೆಗಳನ್ನು ಕನ್ನಡ ಮಾಧ್ಯಮವನ್ನು ಕನ್ನಡ ಮಾಧ್ಯಮವನ್ನು ಕನ್ನಡ ಶಾಲೆಗಳನ್ನು ಕನ್ನಡ ಶಾಲೆಗಳನ್ನು ಕನ್ನಡ ಮಾಧ್ಯಮವನ್ನು
ಉಳಿಸಿ ಉಳಿಸಿ. ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಉಳಿಸಿ ಉಳಿಸಿ. ಉಳಿಸಿ ಉಳಿಸಿ. ಉಳಿಸಿ ಉಳಿಸಿ. ಉಳಿಸಿ ಉಳಿಸಿ. ಉಳಿಸಿ ಉಳಿಸಿ. ಉಳಿಸಿ ಉಳಿಸಿ. ಉಳಿಸಿ ಉಳಿಸಿ.
ಕನ್ನಡ ಮಾಧ್ಯಮ,
ಉಳಿಸಿ ಉಳಿಸಿ.
ಕನ್ನಡ ಮಾಧ್ಯಮ, ಕನ್ನಡ ಮಾಧ್ಯಮ, ಕನ್ನಡ ಮಾಧ್ಯಮ, ಕನ್ನಡ ಶಾಲೆಗಳು, ಕನ್ನಡ ಶಾಲೆಗಳು.
ಉಳಿಸಿ ಉಳಿಸಿ. ಉಳಿಸಿ ಉಳಿಸಿ. ಉಳಿಸಿ ಉಳಿಸಿ. ಉಳಿಸಿ ಉಳಿಸಿ. ಉಳಿಸಿ ಉಳಿಸಿ.
ಇದೊಂದು ಐತಿಹಾಸಿಕವಾದಂಥ ರಾಜ್ಯ, ಕನ್ನಡ ರಾಜ್ಯ, ಕನ್ನಡಿಗರ ರಾಜ್ಯ. ಕರ್ನಾಟಕದಲ್ಲೇ ಕನ್ನಡಕ್ಕೆ ಅನ್ಯಾಯ, ಕನ್ನಡಕ್ಕೆ ಮೋಸ, ಕನ್ನಡವನ್ನು ಕಡೆಗಾಣಿಸ್ತಾ ಇದ್ದಾರೆ. ಪರಭಾಷೆಯವರ ದಬ್ಬಾಳಿಕೆ, ಪರಭಾಷೆಯವರಿಂದ ಕನ್ನಡ ಸಂಪೂರ್ಣವಾಗಿ ಹಿಂದೆ ಬೀಳ್ತಾ ಇದೆ. ಪರಭಾಷೆಯವರ ದಬ್ಬಾಳಿಕೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕನ್ನಡ ವಿರೋಧಿ ನಿಲುವನ್ನು ತಾಳಿದ್ದಾರೆ. ಇವತ್ತು ಕನ್ನಡ ಶಾಲೆಗಳನ್ನು ಉಳಿಸಬೇಕಾಗಿದೆ, ಕನ್ನಡ ಮಾಧ್ಯಮ ಉಳಿಬೇಕಾಗಿದೆ. ಪ್ರಾಥಮಿಕ ಹಂತದಲ್ಲಿ ಕನ್ನಡ ಕಲಿಸಲೇಬೇಕು, ಪ್ರಾಥಮಿಕ ಹಂತದಲ್ಲಿ ಕನ್ನಡ ಕಲಿಸಲೇಬೇಕು. ಸರ್ಕಾರ ಸುಮಾರು ಹೇಳುವುದೊಂದು ಮಾಡುವುದೊಂದು. ಕನ್ನಡದ ಬಗ್ಗೆ ಬಹಳ ಕಾಳಜಿ ಇದೆ ಅಂತ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವ್ರ ಸರ್ಕಾರ. ಆದರೆ ಸುಮಾರು 10,000 ಇಂಗ್ಲಿಷ್ ಪ್ರಾಥಮಿಕ ಹಂತದಿಂದ ಕಲಿಸ್ಬೇಕು ಅಂಥೇಳಿ 10,000, ಈಗಾಗಲೇ 4,000 ಕನ್ನಡ ಶಾಲೆಗಳನ್ನು ಮುಚ್ಚಿದ್ದಾರೆ. ಯಾರು ಕೇಳೋರಿಲ್ಲ. ಕನ್ನಡ ಶಾಲೆಗಳು ತೆಗಿಬೇಕು ಅಂದರೆ, ಕನ್ನಡ ಶಾಲೆಗಳನ್ನು ಆರಂಭಿಸಬೇಕು ಅಂತಂದರೆ 108 ತೊಂದರೆಗಳನ್ನು ಸರ್ಕಾರ ಕೊಡ್ತಾ ಇದ್ದಾರೆ. ನಿಮ್ಗೆ ಹೇಳೋದಾದರೆ 29 ವರ್ಷದಿಂದ ಕನ್ನಡ ಶಾಲೆಗಳು ನಡೀತಾವೆ. ಕನ್ನಡ ಶಾಲೆಗಳಿಗೆ ಅನುದಾನವನ್ನು ಕೊಟ್ಟಿಲ್ಲ. ಕನ್ನಡ ಶಾಲೆಗಳಿಗೆ ಅನುದಾನವನ್ನು ಕೊಟ್ಟಿಲ್ಲ. ಕನ್ನಡ ಮಾಧ್ಯಮಕ್ಕಾಗಿ, ಕನ್ನಡ ಶಾಲೆಗಳನ್ನು ಉಳಿಸೋದಕ್ಕಾಗಿ ಅಂತಿಮವಾಗಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. ಕನ್ನಡ ಚಳವಳಿ ವಾಟಾಳ್ ಪಕ್ಷ ಅಂತಿಮವಾಗಿ ಕನ್ನಡ ಶಾಲೆಗಳನ್ನು ಉಳಿಸೋದಕ್ಕೆ, ಕನ್ನಡ ಶಾಲೆಗಳನ್ನು ಜೀರ್ಣೋದ್ಧಾರ ಮಾಡುವುದಕ್ಕೆ, ಕನ್ನಡ ಮಾಧ್ಯಮ ಉಳಿಸೋದಕ್ಕೆ ಭಾರಿ ಹೋರಾಟ. ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನನಗನ್ನಿಸ್ತದೆ ವರ್ಷಕ್ಕೊಂದು ಸಾಹಿತ್ಯ ಸಮ್ಮೇಳನ ಬೇಕಾಗಿಲ್ಲ. ಸಾಹಿತ್ಯ ಸಮ್ಮೇಳನದಲ್ಲಿ ಏನು ಮಾಡ್ತೀರಿ ನೀವು? ಒಬ್ಬಟ್ಟು ತಿಂತೀರಿ, ಚಿರೋಟಿ ತಿಂತೀರಿ, ಹೊರಡ್ತೀರಿ. ಈಗ ಮಂಡ್ಯದಲ್ಲಿ ವೆಜ್ಜು ನಾನ್ ವೆಜ್ ಗಲಾಟೆ ಶುರುವಾಗಿದೆ. ನೀವು ಸಾಹಿತ್ಯ ಪರಿಷತ್ತವರು ಕನ್ನಡದ ಬಗ್ಗೆ ನಿಜವಾಗಲೂ ಪ್ರಾಮಾಣಿಕವಾಗಿ ನೀವು ನಡ್ಕೊಡ್ತಾ ಇಲ್ಲ. ನಾವಿವತ್ತು ಹೇಳ್ತೀವಿ, ಕನ್ನಡ ಮಾಧ್ಯಮ ಉಳಿಬೇಕು ಅಂತ ಹೇಳಿ ಬಳ್ಳಾರಿಯಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನವನ್ನು ಮುತ್ತಿಗೆ ಹಾಕ್ತೀವಿ, ಸಾಹಿತ್ಯ ಸಮ್ಮೇಳನಕ್ಕೆ ನಿಲ್ಲಿಸ್ತೇವೆ. ಇದು ಎಚ್ಚರ, ಯಾವ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ. ಕನ್ನಡ ಮಾಧ್ಯಮ ಉಳಿಬೇಕು. ಕನ್ನಡ ಮಾಧ್ಯಮ ಶಾಲೆಗಳಿಗೆ ಕೂಡಲೇ ಅನುದಾನವನ್ನು ನೀಡಬೇಕು. ನಿಮಗೆ ಹೇಳೋದಾದರೆ ಇಷ್ಟರಲ್ಲೇ ಕನ್ನಡ ಮಾಧ್ಯಮ ಶಾಲೆಗಳ ಬಗ್ಗೆ ಬೆಂಗಳೂರು ನಗರದಲ್ಲಿ ಕನ್ನಡ ಮಾಧ್ಯಮ ಸಮ್ಮೇಳನವನ್ನು ಕನ್ನಡ ಚಳವಳಿ ವಾಟಾಳ್ ಪಕ್ಷ ನಡೆಸ್ತೇವೆ. ಇದು ಅಂತಿಮವಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಟ್ಟಿಗೆ ನಿಂತು ಕನ್ನಡ ಮಾಧ್ಯಮಕ್ಕಾಗಿ, ಕನ್ನಡಕ್ಕಾಗಿ, ಕನ್ನಡ ಶಾಲೆಗಳಿಗಾಗಿ ಕರ್ನಾಟಕ ಬಂದನ್ನು ಮಾಡುವ ಚಿಂತನೆ ಇದೆ, ಮಾಡ್ತೀವಿ. ಎಚ್ಚರ, ಎಚ್ಚರ, ಎಚ್ಚರ. ಕನ್ನಡ ಮಾಧ್ಯಮ ಉಳಿಸಿ, ಕನ್ನಡ ಮಾಧ್ಯಮ ಉಳಿಸಿ, ಕನ್ನಡ ಮಾಧ್ಯಮ ಶಿಕ್ಷಣದ ಪ್ರಥಮ ಅಧ್ಯಾಯ ಆಗಲಿ. ಇದು ಗಂಭೀರವಾಗಿ ಹೇಳ್ತಾ ಇದ್ದೇನೆ.
ಸರ್, SSLCಯಲ್ಲಿ ಕನ್ನಡ ಅಂಕೆನೆ ಜಾಸ್ತಿ.
ಯಾವುದು
SSLCಯಲ್ಲಿ ಕನ್ನಡ ಅಂಕಿ 125ನ 100ಕ್ಕೆ ಇಳಿಸಬೇಕು ಅಂತ ಚಿಂತನೆ ಮಾಡ್ತಾ ಇದೆ.
ಕನ್ನಡ ಅಂಕೆನ ಇಳಿಸುವಂತ ಕಾರ್ಯ ಮಾಡಿದ್ದಾರೆ.
ಸರಿ ಇಲ್ಲ. 125 ಇರಲೇಬೇಕು. ಕನ್ನಡದ ಕಿರೀಟ, ಕನ್ನಡದ ಶಕ್ತಿ. ಕರ್ನಾಟಕದಲ್ಲಿ ಕನ್ನಡ ಪರೀಕ್ಷೆಗಳಿಗೆ 125ರಿಂದ 100ಕ್ಕೆ ಇಳಿಸ್ತಕ್ಕಂಥದ್ದು ಕನ್ನಡ ಭಾಷೆಗೆ ಮಾಡಿದಂಥ ಅಗೌರವ, ಅಪಮಾನ. ಯಾವ ಕಾರಣಕ್ಕೂ ಬಿಡೋದಿಲ್ಲ. 125 ಇರಲೇಬೇಕು. ಇದರ ಬಗ್ಗೆ ಗಂಭೀರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಓಕೆ ಸರ್, ಈಗ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಿದೆ, ಸಿಎಂ ಬದಲಾವಣೆ ಆಗ್ಬೇಕು ಅಂತ.
ಇಲ್ಲ ಇಲ್ಲ, ಇದುವರೆಗೆ ನಾನೇನು ಭಾಳ ಗೌರವವಾಗಿ ಹೇಳ್ತಾ ಇದ್ದೆ. ಈಗ ಅವ್ರ ಕಿತ್ತಾಟಕ್ಕೂ ನಮಗೂ ಸಂಬಂಧ ಇಲ್ಲ. ನಾನು ಯಾಕೆ ತಲೆ ಕೆಡಿಸ್ಕೋಬೇಕು?
ಅದೇ ಅತಿ ಆಯ್ತು ಈಗ.
ತೀರ ಅತಿ ಆಯಿತು, ಅತಿ ಆಯಿತು, ಏನಾರ ಮಾಡ್ಕೊಳ್ಳಿ ಅವರು. ದಿನ ಅವ್ರಿಗೇನಾಗಿದೆ ಅಂದರೆ, ಬಂದು 2.5 ವರ್ಷ ಆಯಿತು. 2.5 ವರ್ಷದಲ್ಲಿ 3,500 ಸಾರಿ ಜಗಳಾಡಿದ್ದಾರೆ. 2.5 ವರ್ಷದಲ್ಲಿ 3,500 ಸಾರಿ ಜಗಳ ಇದ್ದಾರೆ. ಅವರೇ ಕಿತ್ತಾಡ್ತಾರೆ. ಪ್ರತಿಯೊಬ್ಬರು ಪಾಳ್ಯಗಾರರಾಗಿದ್ದಾರೆ. ಮಂತ್ರಿಗಳು ಅವರೇ ಒಂದು ರೀತಿ, ಅವರೇನು ಯಾವ ಮಿಲಿಟರಿ ಪ್ರಭುತ್ವನೂ ಇಲ್ಲ, ಆ ರೀತಿಯಾಗಿದ್ದಾರೆ. ಸಿದ್ದರಾಮಯ್ಯ ಖಂಡಿತ ಒಂದು ರೀತಿ ಜಳ್ಳಾಗೋಗಿದ್ದಾರೆ. ಮೊದಲಿದ್ದಂಥ ಶಕ್ತಿ ಇಲ್ಲ. ಅವ್ರ ಸುತ್ತ ಎಲ್ಲ ಅವ್ರನ್ನ ಎಳೆದಾಡ್ತಾ ಇದ್ದಾರೆ. ಅದು ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಪರಿಸ್ಥಿತಿ ನಿಜವಾಗ್ಲೂ ನನಗೆ ನೋವಾಗುತ್ತೆ, ಶೋಚನೀಯ.
ಅಲ್ಲ, ನವೆಂಬರ್ ಬಳಿಕ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಏನು ಕ್ರಾಂತಿ ಅಂದರೆ, ಅವ್ರು ಕ್ರಾಂತಿ ಅಂದರೆ ಅವ್ರಿಗೇನು ಗೊತ್ತು? ಕ್ರಾಂತಿ ಅಂದರೆ ಒಂದು ಸರ್ಕಾರ ಇರೋದು ಬಿಡೋದು ಹೋಗೋ ವಿಚಾರ ಬೇರೆ. ಕ್ರಾಂತಿ ಅಂದರೆ ಏನು? ಮಸಾಲೆ ದೋಸೆ ತಿಂದಂಗೆ ಅಂತ ತಿಳ್ಕೊಂಡ್ರ? ಯಾವತ್ತು ಇವರು ಕ್ರಾಂತಿ ಮಾಡಿದ್ದಾರೆ? ಕಾಂಗ್ರೆಸ್ನವ್ರು ಯಾವತ್ತು ಚಳವಳಿ ಮಾಡಿದ್ದಾರೆ? ಯಾರು ಕ್ರಾಂತಿ? ನಮ್ಮ ರಾಜ್ಯದಲ್ಲಿ ಕ್ರಾಂತಿ ಅನ್ನೋದು ಇಲ್ವೇ ಇಲ್ಲ, ಸುಮ್ಮನೆ ಮಾತು.
ಅಂದ್ರೆ ಸಿಎಂ ಬದಲಾವಣೆ ಕ್ರಾಂತಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಬದಲಾವಣೆ ಅನ್ನೋದು ಕ್ರಾಂತಿ ಅಲ್ಲ, ಅದು ಬದಲಾವಣೆ. ಯಾರು ಮೆಜಾರಿಟಿ ಇರುತ್ತೆ ಅವ್ರದ್ದು ಬದಲಾವಣೆ. ಯಾರು ಈಗ ನನಗನ್ಸಿರೋದು BJPಯವರಾಗಲಿ, JDSನವರಾಗಲಿ, ಕಾಂಗ್ರೆಸ್ನವರಾಗಲಿ ಸಿದ್ದರಾಮಯ್ಯನವರ ಸ್ಥಳಕ್ಕೆ ಮತ್ತೊಬ್ಬ ಇವರು ಬರೋಕ್ಕಿದ್ದಾರೆ ಎನ್ನುವ ವ್ಯಕ್ತಿ ಯಾರೂ ಕಾಣ್ತಾ ಇಲ್ಲ, ಅದು ಸತ್ಯ. ಆದರೆ ಸಿದ್ದರಾಮಯ್ಯನವ್ರ ಸುತ್ತ ಪಾಳ್ಯಗಾರರುಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಹೋಗಿದೆ. ಕೆಲವು ಮಂತ್ರಿಗಳಂತೂ ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ತಮ್ಮದೇ ಇದು. ಸಿದ್ದರಾಮಯ್ಯನವರನ್ನು ತೆಗೆದು ಯಾರು ಆಗ್ತಕ್ಕಂಥವ್ರು ಅನ್ನೋದೇ ಒಂದು ಪ್ರಶ್ನೆ. ಮತ್ತು ಕ್ರಾಂತಿ ಅಂದ್ರೇನು? ಬೇರೆ ಪಕ್ಷದವರು ಇವ್ರನ್ನೆಲ್ಲ ಕೊಂಡ್ಕೊಂಡು ಮತ್ತೊಂದು ಸರ್ಕಾರ ರಚನೆ ಮಾಡ್ತಿದ್ರೆ ಅದು ಒಂದು ರೀತಿ ಕ್ರಾಂತಿ ಅನ್ಬೋದು. ಈಗ ಕ್ರಾಂತಿ ಅನ್ನೋದಕ್ಕೆ ಪದ ಕಳ್ಕೊಂಡಿದೆ, ಅಂಥದ್ದು ಯಾರೂ ಇಲ್ಲ. ಮತ್ತು ಕಾಂಗ್ರೆಸ್ಸು ಒಂದು ಕಾಲದಲ್ಲಿ ಕ್ರಾಂತಿ ಹೋರಾಟ ನಡೆಸ್ತಕ್ಕಂಥ ಮಹಾನ್ ಪಕ್ಷ. ಆದರೆ ಇವತ್ತು ನಾನು ಹೇಳ್ತೀನಿ, ಸಿದ್ದರಾಮಯ್ಯನ್ನ ನೀವು ತೆಗೆದು ಮತ್ತೊಬ್ಬ ಆ ಸ್ಥಳಕ್ಕೆ ಆ ರೀತಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ತರೋಕ್ಕಾಗೋದಿಲ್ಲ. ಸಂವಿಧಾನಬದ್ಧವಾಗಿ ಯಾರನ್ನು ಬೇಕಾದರೂ ಬದಲಾವಣೆ ಮಾಡ್ಬೋದು, ಯಾರು ಬೇಕಾದರೂ ಮುಖ್ಯಮಂತ್ರಿ ಆಗ್ಬೋದು. ಈಗ ನನಗನ್ನಿಸ್ತದೆ, ಸಿದ್ದರಾಮಯ್ಯನವರು ಹೇಳ್ಬಿಟ್ಟಿದಾರಲ್ಲ, ನಾನು 5 ವರ್ಷ ಅಂತ, ನಾನೇ 5 ವರ್ಷ, ಯಾರು ನೀವು? ಅವರೇ ತೊಡೆ ತಟ್ಬಿಟ್ರು ಈಗ. ಆಮೇಲೆ ಇದು ಹೇಳ್ಬಿಟ್ಟಿದ್ದಾರೆ, ಯಾವುದು ನಿಮ್ಗೆ ಇಷ್ಟಿದೆ ನನಗಿಷ್ಟಿದೆ ಅಂತ. ಅಯ್ಯಯ್ಯೋ, ಯಾವತ್ತೂ ಈ ಥರ ಹೇಳಿರಲಿಲ್ಲ, ಭಾರಿ ಗಂಡಸ್ತರ ಬಂದ್ಬಿಟ್ಟಿದೆ ಸಿದ್ದರಾಮಯ್ಯನವ್ರಿಗೆ.
ಶಾಸಕರ
ನಿಜವಾಗ್ಲೂ ಇದು ಅದ್ಭುತ. ಇದು
2028ಕ್ಕೂ ನನ್ನದೇ ನಾಯಕತ್ವ ಅಂತ ಹೇಳಿದ್ದಾರೆ 2028ಕ್ಕೆ.
2028 ಹೇಳ್ಕೊಂಡವ್ರೆ ಅವ್ರ ಕಡೆಯವರೆಲ್ಲ. ಇವ್ರು ಎಲ್ಲಿ ನಿವೃತ್ತರಾಗ್ತಾರೆ, ನಿವೃತ್ತಿ ಅನ್ನೋದು ಇಲ್ವೇ ಇಲ್ಲ, ಮತ್ತೆ ಅವರು ಓಡಾಡ್ತಾರೆ, ಏನೇನೋ ಇದೆ ಅಲ್ಲಿ. ಅಲ್ಲಿ ಕಾಂಗ್ರೆಸ್ನಲ್ಲಿ ಏನೇನೋ ಇದೆ, ಏನೇನೋ ನಡೀತಾ ಇದೆ.
ಹಾಗಾದ್ರೆ ಡಿ ಕೆ ಶಿವಕುಮಾರ್ ಈ ವರ್ಷ ಈ ಬಾರಿ CM ಆಗೋದು ಕನಸು ಸರ್ ಹಾಗಾದ್ರೆ?
ಇದು ನಾನು ಹೇಳೋಕ್ಕಾಗಲ್ಲ, ಅದು ಯಾರೋ ಸ್ವಾಮಿಗಳು ಹೇಳ್ತಾವ್ರೆ, ನಾವು ಹೇಳೋಕ್ಕಾಗಲ್ಲ. ನಾನು ಏನಾರು ಈ
ಭವಿಷ್ಯ.
ಇದು ಹೇಳಿದ್ರೆ, ಶಾಸ್ತ್ರ ಹೇಳೋದಾದರೆ ಹೇಳ್ಬೋದು. ಈ ಮಠಾಧಿಪತಿಗಳು ಈಗ ಶುರು ಮಾಡಿಬಿಟ್ಟಿದ್ದಾರೆ. ಮಠಾಧಿಪತಿಗಳು ಪಾಪ ಅದು ಯಾಕೆ ಶುರು ಮಾಡಿದ್ರು ಗೊತ್ತಿಲ್ಲ. ನನಗೆ ಮಠಾಧಿಪತಿಗಳ ಬಗ್ಗೆ ಗೌರವ ಇದೆ, ಅದು ಯಾಕೆ ಹಂಗಾಡ್ತಾರೋ ಗೊತ್ತಿಲ್ಲ. ಅವ್ರಿಗೆ ಯಾಕೆ ಬೇಕು ಈ ರಾಜಕೀಯ, ಯಾಕೆ ಬೇಕು? ಯಾರು ಇದ್ದರೇನು, ಯಾರು ಹೋದ್ರೇನು, ಅವರದೇ ಆದಂಥ ಒಂದು ಚಿಂತನೆ ಮಠಾಧಿಪತಿಗಳಿಗೆ ಇದೆ. ಇವರಾಗಬೇಕು ಅವರಾಗಬೇಕು ಅಂತೇಳಿ ನೀವು ಯಾರು ಹೇಳೋಕ್ಕೆ? ನೀವು ಒಳ್ಳೆ ಕತೆ, ಭಾಳ ಕಷ್ಟ ಆಗ್ಬಿಟ್ಟಿದೆ. ಒಂದು ಕಡೆ ಮಠಾಧಿಪತಿಗಳು, ಒಂದು ಕಡೆ ರಾಜಗುರುಗಳು, ಒಂದು ಕಡೆ ಹಿಂಗೆ ಭಾರಿ ಅತಿಯಾಗಿದೆ. ಆದ್ದರಿಂದ ನನಗನ್ನಿಸ್ತದೆ ಭಾಳ ಗಂಭೀರವಾಗಿ ನೀವು ಕಾಂಗ್ರೆಸ್ನವರು ಮಂತ್ರಿಗಳು ಸರ್ಕಾರ ನಡ್ಕೊಂಡು ಕರ್ನಾಟಕ ರಾಜ್ಯದ ಸಮಸ್ಯೆಗಳು ಸಾವಿರಾರಿದೆ, ಸಮಸ್ಯೆಗಳನ್ನು ಮರೆತು ನೀವು ಮಂತ್ರಿಮಂಡಲದ ಬಗ್ಗೆ ಕಿತ್ತಾಡಿದ್ರೆ ಇದು ರಾಜ್ಯಕ್ಕೆ ನಾಡಿಗೆ ಮಾಡಿದಂಥ ಅಗೌರವ.
ಸರ್, ಈಗ ಚಾಮರಾಜನಗರದಲ್ಲಿ ಹುಲಿಗಳಿಗೆ ವಿಷ ಹಾಕಿ ಸಾಯಿಸಿದ್ದಾರೆ, ಕೋತಿಗಳಿಗೂ ಕೂಡ ವಿಷ ಹಾಕಿ ಸಾಯಿಸಿರೋಂಥ ಪ್ರಕರಣಗಳು ನಡೆದಿದ್ದಾವೆ. ಈ ಒಂದು ವಿಚಾರವಾಗಿ ತಾವೇನು ಹೇಳ್ತೀರಾ?
ಇದು ಏನಾಗಿದೆ ಅಂತಂದರೆ, ಅವನು ಯಾರೋ ಹುಲಿಗೆ ವಿಷಾಕಿ ಅವನ ಸಣ್ಣತನ, ಅವನಿಗೆ ಪ್ರಪಂಚದ ಜ್ಞಾನ ಇಲ್ಲ, ಏನಿಲ್ಲ. ನಾನು ಕಾನೂನು ಪಂಡಿತನೂ ಅಲ್ಲ ಅಥವಾ ನ್ಯಾಯಾಧೀಶನೂ ಅಲ್ಲ. ನನ್ನ ವೈಯಕ್ತಿಕವಾಗಿ ಸಾಮಾನ್ಯ ಜನರ ಥರ ಮಾತಾಡೋದಾದರೆ ಆ ವಿಷ ಹಾಕಿದವನ್ನ ಜೀವಾವಧಿವರೆಗೂ ಬಿಡಬಾರ್ದು. ಯಾಕೆಂದರೆ ಭಾಳ ವನ್ಯ ಮೃಗಗಳು ಅಂದರೆ ಭಾಳ ಪ್ರೇಮ ಇರಬೇಕು, ನಮಗೆ ಪ್ರೀತಿ ಇರಬೇಕು. ವಿಷ ಹಾಕೋ ಮಟ್ಟಕ್ಕೆ ಹೋಗ್ತಕ್ಕಂಥದ್ದು ಗೌರವ ಅಲ್ಲ. ಸರ್ಕಾರ, ಅರಣ್ಯ ಇಲಾಖೆ ಪ್ರಾಮಾಣಿಕವಾಗಿ ಭದ್ರವಾಗಿ ನಡ್ಕೊಳ್ಬೇಕು. ನಿಮ್ಗೆ ಹೇಳೋದಾದರೆ ಕಾಡನ್ನು ಕಾಯುವ ಜನ ಕಡಿಮೆ, ಸಂಬಳ ಕೊಟ್ಟಿಲ್ಲ, ತೊಂದರೆ ಕೊಡ್ತಾ ಇದ್ದಾರೆ, 108 ಆಗಿದೆ. ಆದ್ದರಿಂದ ರಕ್ಷಣೆ ಮಾಡಬೇಕಾದ್ದು, ಕಾಡುಗಳನ್ನು ರಕ್ಷಣೆ ಮಾಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ. ಇವತ್ತು ಕೋತಿಗಳಿಗೆ ಆಗಿರ್ತಕ್ಕಂಥದ್ದು ಸರಿಯಲ್ಲ. ಇದನ್ನು ನಾನು ಮೊದಲೇ ನಿಮ್ಗೆ ಹೇಳಿದ್ರಂಗೆ ಇದಕ್ಕೆ ಒಬ್ಬ ವಿಷ ಹಾಕಿದವ್ರಿಗೆ ನಾವು ಸರಿಯಾದ ರೀತಿಯಲ್ಲಿ ಶಿಕ್ಷೆ ಕೊಡದೇ ಇದ್ದರೆ ನಿಜಕ್ಕೂ ಅಪರಾಧ ಮಾಡ್ದಂಗೆ ಆಗುತ್ತೆ. ಶಿಕ್ಷೆ ಕೊಡಲೇಬೇಕು, ಕಾಡನ್ನು ರಕ್ಷಣೆ ಮಾಡಬೇಕು, ವನ್ಯಮೃಗಗಳ ಬಗ್ಗೆ ತೀವ್ರವಾಗಿ ಗಮನ ಹರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.
ಸರ್, ಈಗ ಚಾಮುಂಡಿ ಬೆಟ್ಟದಲ್ಲಿ 2-2 ಸಾವಿರ ರೂಪಾಯಿಗಳ ಒಂದು ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದ್ರ
ಇದು ನಾನು ನೋಡಿದೆ ಚಾಮುಂಡಿ ತಾಯಿ, ನಾನು ಭಾಳ ವರ್ಷದಿಂದ ಹೋಗ್ತಾ ಇದ್ದೀನಿ, ಕೈ ಮುಗಿತಾ ಇದ್ದೀನಿ. ನನಗೂ ಅಲ್ಲಿ ದೀಕ್ಷಿತರು ಅವರೆಲ್ಲ ಭಾಳ ಬೇಕಾದವರು, ಚಾಮರಾಜನಗರದವರು ಅವರ ಇರ್ತಕ್ಕಂಥದ್ದು. ಆದರೆ ನನಗಲ್ಲಿ ಕೆಲವು ನೋವಾಗ್ತಾಯಿದೆ. ಏನು ಮಾಡ್ತಾರೆ ತಾಯಿ ಗಂಭೀರವಾಗಿ, ನಿಮ್ಮೆಲ್ಲ ಏನೇನು ಮಾಡ್ತೀರಿ ಎಲ್ಲ. ಅಲ್ಲಿ ಏನಾಗಿದೆ, ಭ್ರಷ್ಟರು ಹೋಗ್ತಾರೆ, ಹಾರ ಹಾಕ್ತಾರೆ, ಕೊಲೆ ಮಾಡಿದವ್ರು ಹೋಗ್ತಾರೆ, ಹಾರ ಹಾಕ್ತಾರೆ, ದರೋಡೆ ಮಾಡಿದವ್ರು ಹೋಗ್ತಾರೆ, ಹಾರ ಹಾಕ್ತಾರೆ, ಎಲ್ಲರೂ ಹೋಗ್ತಾರೆ, ಮಂಗಳಾರತಿ ತಗೋತಾರೆ, ಮಂಗಳಾರತಿ ತಟ್ಟಿಗೆ ಕಾಸು ಹಾಕ್ತಾರೆ. ಅಲ್ಲಿ ಮಾತಾಡೋರು ಯಾರಪ್ಪ ಅಂದರೆ ಪೂಜಾರಿ, ದೇವರು ಮಾತಾಡ್ತಾ ಇಲ್ಲ. ಅದು ಒಂದು. ಎರಡನೇದು, ದೇವರೇ ಮಾತಾಡೋದಾಗಿದ್ದರೆ ಇವ್ರು ಯಾರು JDSನವರು ಕಾಂಗ್ರೆಸ್ನವರು ಕೊಂಡ್ಕೊಂಬಿಡೋರು ದೇವ್ರನ್ನ. ಭಗವಂತ ತಾಯಿ ಭಾಳ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಮಹಾ ದೇವಸ್ಥಾನ. ಇಲ್ಲಿ ನಡಿಬಾರ್ದು, ನಡಿಬಾರ್ದು. ಭಾರಿ ದೊಡ್ಡ ಜನಕ್ಕೆ, ಭಾರಿ ವ್ಯಕ್ತಿಗಳಿಗೆ ವಿಶೇಷವಾಗಿ ಅದ್ಯಾವುದೋ ಒಂದು ಗಾಡೀಲಿ ಕುಣಿಸ್ಕೊಂಡು ಹೋಗ್ತಾರೆ. ಈಗ ನಾನು ನೋಡಿರಲಿಲ್ಲ.
ಐರಾವತ.
ಈಗಿತ್ತು ಎಂಥದ್ದು?
ಐರಾವತ.
ಐರಾವತು. ಅದು ಅದ್ರ ಹೆಸರು ಐರಾವತ. ಐರಾವತ ಅಂದರೆ ಇಂದ್ರನ ಆನೆ, ಇಂದ್ರನ ಅರಮನೆಯಲ್ಲಿ ಆನೆ ಇತ್ತಲ್ಲದ ಐರಾವತ. ಇದಕ್ಕೆ ಐರಾವತದ್ದೇ ಹೆಸರಿಟ್ಟಿದ್ದಾರ. ಅದ್ರ ಮೇಲೆ ಕೂತ್ಕೊಂಡು ಕರ್ಕೊಂಡು ಹೋಗೋದು, ಆ ಕರ್ಕೊಂಡೋಗಿ ಅಲ್ಲಿ ಇಳಿಸಿ ದೇವ್ರ ಹತ್ರ ಕರ್ಕೊಂಡು ಹೋಗೋದು. ಅವರು ಇವರಿಗೆ ವಿಶೇಷವಾದಂಥದ್ದು. 2000 ರೂಪಾಯಿ ಕೊಟ್ಟವರು ಅವರು ದೇವರೇ ಕಾಪಾಡಬೇಕು ಅವ್ರನ್ನ. ಏನು 2000 ರೂಪಾಯಿ ಕೊಟ್ಟವರು, 1000 ರೂಪಾಯಿ ಕೊಟ್ಟವರು, ಅಯ್ಯಯ್ಯೋ ಬೇಡ ಬೇಡ, ನರಕ ಆಗ್ತಾಯಿದೆ. ನಾನು ನಿಮ್ಮ ಮೂಲಕ ಇಡೀ ಸರ್ಕಾರಕ್ಕೆ ಎಲ್ಲರಿಗೂ ನಾನು ಆ ಇಲಾಖೆಗೆ ಕಳಕಳಿಯನ್ನು ಮನವಿ ಮಾಡ್ತೀನಿ. ಈ ದರ್ಬಾರ್ ನಿಲ್ಲಿಸಿ, ಸಾಮಾನ್ಯ ಜನಗಳಿಗೆ ತೀರ್ಥ ಕೊಡಿ, ಹೂ ಕೊಡಿ, ದರ್ಬಾರು ನಿಲ್ಲಬೇಕು. ನಿಲ್ಲದೇ ಇದ್ದರೆ ನಾವು ತಾಯಿಯ ಸನ್ನಿಧಿಯಲ್ಲೇ ಭಾರಿ ಹೋರಾಟ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ.
ಓಕೆ.
ಒಂದು ನಿಮಿಷ, ಒಂದು ನಿಮಿಷ. ಇರಲಿ. ಮೈಸೂರು ಮಿತ್ರ, ಸ್ಟಾರ್ ಆಫ್ ಮೈಸೂರು ಗಣಪತಿ ಇವರು ಮೈಸೂರಿನ ಅಗ್ರಗಣ್ಯ ವ್ಯಕ್ತಿ, ಮೈಸೂರಿನ ಐತಿಹಾಸಿಕ ವ್ಯಕ್ತಿ, ಮೈಸೂರು ಹೆಸರನ್ನು ವಿಶ್ವಕ್ಕೆ ತಂದವರು ಗಣಪತಿಯವರು. ಮೈಸೂರು ಮಿತ್ರ ಇದೊಂದು ಅದ್ಭುತವಾದಂಥ ಹೆಸರು. ಸ್ಟಾರ್ ಆಫ್ ಮೈಸೂರು ಅದ್ಭುತವಾದ ಹೆಸರು. ಇದು ಮೈಸೂರಿಗೆ ಒಂದು ಹೆಮ್ಮೆ. ಈ ಪತ್ರಿಕೆಗಳನ್ನು ತಂದಂಥವರು ಗಣಪತಿಯವರು. ಅವರ ಹೆಸರು ಗಣಪತಿ. ಅವರು ದೇವರ ಹೆಸರು. ಆ ವ್ಯಕ್ತಿನೂ ದೇವರಂತೆ ಇದ್ದರು, ಭಾಳ ಒಳ್ಳೆಯ ಸ್ನೇಹಿತರು, ನನಗೂ ಸ್ನೇಹಿತರು. ನಾವು 60ನೇ ಇಸ್ವಿಲ್ ಚಳುವಳಿ, ಇವರು ಅದಾದ ಮೇಲೆ ಆರಂಭವಾಗಿರ್ತಕ್ಕಂಥದ್ದು ಮೈಸೂರು ಮಿತ್ರ ಮತ್ತು ಸ್ಟಾರ್ ಆಫ್ ಮೈಸೂರು. ಅವರ ನಿಧನ ನನಗಂತೂ ವೈಯಕ್ತಿಕವಾಗಿ ಭಾಳ ನೋವಾಗಿದೆ. ಭಾಳ ದೊಡ್ಡ ಮನುಷ್ಯ. ಅವರು ಒಂದು ಚುರುಮುರಿ ಅಂತಲೇ ಏನೋ ಬರೀತಾ ಇದ್ರು, ಚುರುಮುರಿನೋ ಏನೋ,
ಶಿವಮಂತ್ರ.
ಚುಮಂತ್ರ ಭಾಳ ಅದ್ಭುತವಾಗಿ ಬರೆಯೋರು. ಪಾಪ ಅನೇಕ ಸಾರಿ ನನಗೆ ನನ್ನ ಜೊತೆಲಿ ಮಾತನಾಡಿದ್ದಾರೆ, ನನ್ನ ಬಗ್ಗೆ ಬಹಳ ಗೌರವ. ಅವರ ನಿಧನ ಮೈಸೂರು ಒಂದೇ ಅಲ್ಲ, ಇಡೀ ರಾಷ್ಟ್ರಕ್ಕೆ ತುಂಬಲಾರದಂಥ ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂಥೇಳಿ ನಾನು ಅತ್ಯಂತ ಗೌರವಪೂರ್ವಕವಾದಂಥ ಪ್ರಣಾಮವನ್ನು ಅರ್ಪಿಸ್ತೇನೆ.
ದಸರಾ ಉದ್ಘಾಟನೆ ಯಾರು ಆಗ್ಬೇಕು ಅಂತ ನೀವು ಇದು ಮಾಡ್ತೀರಾ ಸರ್?
ದಸರಾ ಉದ್ಘಾಟನೆ ಯಾರಾಗಬೇಕು ಅಂತ ಹೇಳೋದು?
ವಾಟಾಳ್ ನಾಗರಾಜ್ ಅವರು ಯಾವ್ದು ಒಳ್ಳೇದು.
ಅಯ್ಯಯ್ಯ, ನನಗೇನು ಬೇಡಪ್ಪ, ನೀವೇ ಮಾಡ್ಕೊಳ್ಳಿ, ನಮಗೆಲ್ಲ ಬೇಡ.
ಕನ್ನಡ ಚಳವಳಿ ಅವ್ರಿಗೆ ಒಂದು
ಇಲ್ಲ ಇಲ್ಲ, ನಾವು ಬರಲ್ಲ.
ಕನ್ನಡ ಚಳವಳಿ
ಇಲ್ಲ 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 ಇಲ್ಲ, ನೀವು ಇಲ್ಲಿ ಕೂತ್ಕೊಂಡು ಒಂದು ಚಾನ್ಸ್ ಕೊಡಿ ಅಂದ್ಬಿಟ್ರೆ ಸಿದ್ದರಾಮಯ್ಯ ಕೊಟ್ಬಿಡ್ತಾರೆ.
ಈಗ ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವ್ರನ್ನ ಆಹ್ವಾನ ಮಾಡಬೇಕು ಅನ್ನೋ ಒಂದು ಚಿಂತನೆ ಇದೆ.
ನನಗೆ ಅದ್ರ ಬಗ್ಗೆ ಅವ್ರು ಯಾರನ್ನಾರ ಮಾಡ್ಕೊಳ್ಳಿ. ಆ ಉದ್ಘಾಟನೆ ನಿಮ್ಗೆ ಹೇಳೋದಾದರೆ, ಚಾಮುಂಡೇಶ್ವರಿ ಉತ್ಸವ ನಿಂತೋದಾಗ ಆ ಉತ್ಸವ ನಿಲ್ಲಬಾರ್ದು ಅಂಥೇಳಿ ಚಾಮುಂಡೇಶ್ವರಿ ಉತ್ಸವ ಮಾಡಿದವರು ಕನ್ನಡ ಚಳುವಳಿಗಾರರು. ಅದರಲ್ಲಿ ಅಗ್ರಗಣ್ಯ ನಮ್ಮ ತಾಯೂರು ವಿಠಲ್ ಮೂರ್ತಿ ಅವರು ಅಗ್ರಹಾರದಲ್ಲಿ ಭಾರಿ ಮೆರವಣಿಗೆ ಮಾಡಿ ಪ್ರಾಮಾಣಿಕವಾಗಿ ಆವತ್ತು ಚಾಮುಂಡೇಶ್ವರಿ ದಸರಾ ಮಾಡಿದ್ರು. ಇವತ್ತು ಈ ದಸರಾ ಅನ್ನೋದೇನಾಗಿದೆ, ಇದೊಂಥರ ರಾಜಕೀಯ. ಯಾವ ಸರ್ಕಾರ ಬರ್ತಾರೆ ಅವ್ರ ದರ್ಬಾರು, ಇದು ರಾಜಕೀಯ ದರ್ಬಾರ್ ಆಗ್ತಾಯಿದೆ. ಯಾರನ್ನಾರ ಇಟ್ಕೊಳ್ಳಿ, ಯಾರನ್ನಾರ ಕರ್ಕೊಳ್ಳಿ, ಯಾರಾರ ಬರಲಿ.
ಅಲ್ಲ, ವಾಟಾಳ್ ನಾಗರಾಜ್ ಆಹ್ವಾನ ಮಾಡಿದ್ರೆ ಒಪ್ಕೋತಾರ ಅಂತ.
ಇಲ್ಲ, ನನಗೇನು ಬೇಡಪ್ಪ, ನೀನು ಆಹ್ವಾನನೂ ಮಾಡಿಲ್ಲ, ನನಗೆ ಬ್ಯಾಡೂ ಬೇಡ, ನೀನೇ ಮಾಡ್ಕೊ.
Thank you sir.
ಅದನ್ನು ನೀವೇ ಎಲ್ಲ ಅದನ್ನು ಯಾರನ್ನೂ ಕರೆಯೋದು ಬೇಡ, ಪ್ರತಿಯೊಂದು ನೀವೇ.
ಬಂದವರು ನಾವೇ ದೇವಸ್ಥಾನದ ವತಿಯಿಂದ ಕೊಡ್ತೀವಿ ಅಂತ ಯಾರಿಗೂ ಮಾಡಕ್ ಬಿಟ್ಟಿಲ್ಲ. ಈ 2000 ರೂಪಾಯಿ ದರ್ಶನ ಮಾಡೋಲ್ಲ, ಅದ್ರಲ್ಲಿ ಲೆಕ್ಕ ತೋರಿಸ್ತೀವಿ ಅಂತ ನಾವು ಮೊದಲನೇ ವಾರ 1.5 ಲಕ್ಷ ಜನ ಹೋಗಿದ್ದಾರೆ, ಬರೀ 20,000 ಜನಕ್ಕೆ ಅಡುಗೆ ಮಾಡಿಸೋದಂತೆ ಅವರು 1.5 ಲಕ್ಷ ಜನ ಲೆಕ್ಕ ತೋರಿಸ್ತಾರೆ.
ಅದಕ್ಕೆ
ಈಗ ಹೇಳು, ಸಾಕಲ್ವ ಹೇಳು.
ಏ ಸಾಕು ಸಾಕು. ಇಲ್ಲ, ಒಂದು ಹೋರಾಟ ಮಾಡ್ಬೇಕು ಜೋರಾಗಿ ಚಾಮುಂಡಿ ಬೆಟ್ಟದ ಬಗ್ಗೆ.
ಅಲ್ಲೇ ಮಾಡ.
ಅದನ್ನ ಪ್ರಾಧಿಕಾರ ಮಾಡಿ ಏನೇನೋ ಪ್ರಾಧಿಕಾರ ಮಾಡ್ಬಿಟ್ರೆ 500 ಕೋಟಿ ಅನುದಾನ ಬರುತ್ತಂತೆ ಮಹದೇಶ್ವರ ಬೆಟ್ಟ ಪ್ರಾಧಿಕಾರ ತರ. ಅದಾಗ್ಬಿಟ್ರೆ ಇವರೇ ರಾಜರು 500 ಕೋಟಿಲಿ ಫುಲ್ ಇದ್ ಮಾಡುವ ಅಂತ ಇವರು ಇದ್ ಮಾಡ್ತಾವ್ರೆ.
ನಡಿಬಾರ್ದೆಲ್ಲ ನಡೀತಾ ಇದೆಲ್ಲ, ಏನು ಸರಿ ದೇವರು ಸುಮ್ಮನೆ ಕೂತಕ್ಕೆ
ನಡಿಬಾರ್ದು, ನಡೀತಾ ಇಲ್ಲ. ಈ ಕಲಿಗಾಲ ದೇವ್ರ ಸುಮ್ ಕೂತಿರ್ತಾರೆ ಜನಗಳ.
ಹೊರಟ್ಬಿಡ.
ಹಾ.
ಶುರು ಆಗ್ಬಿಟ್ಟಿದೆ.